ಚಿಕ್ಕಮಗಳೂರಿನಲ್ಲಿ ನಾಪತ್ತೆ, ಹಾಸನದಲ್ಲಿ ಹುಡುಕಾಟ, ಕುಣಿಗಲ್ನ ಲಾಡ್ಜ್ನಲ್ಲಿ ಪತ್ತೆ. ಎಸ್ ವೀಕ್ಷಕರೇ, United Media ದ ಮತ್ತೊಂದು ಹೊಸ ವಿಡಿಯೋಗೆ ಎಲ್ಲರಿಗೂ ಸ್ವಾಗತ. ಚಿಕ್ಕಮಗಳೂರಿನಲ್ಲಿ ಮದುವೆಯನ್ನು ಮುಗಿಸಿ ಕುಣಿಗಲ್ಗೆ ಹೋಗಬೇಕಾದಂಥ ಒಂದು ಯುವತಿ ಗುರುವಾರ ಚಿಕ್ಕಮಗಳೂರಿನಲ್ಲಿ ನಾಪತ್ತೆ ಆಗ್ತಾಳೆ. ಆನಂತರ ನಾವೀಗ ನಿಂತಿದ್ದೀವಿ ಇದೇ ಒಂದು ಸ್ಪಾಟ್ನಲ್ಲಿ, ಅಂದರೆ ಹಾಸನದ ಸಮೀಪದಲ್ಲಿರುವಂಥ ಕಲ್ಕೆರೆ ಎಂಬಂಥ ಒಂದು ಗ್ರಾಮದ ಕೆರೆಯ ಸುತ್ತಮುತ್ತಲಿನಲ್ಲಿ ಆಕೆಯ ಸಮವಸ್ತ್ರ ಜೊತೆಗೆ ಆಕೆಗೆ ಸಂಬಂಧಪಟ್ಟ ಕೆಲವೊಂದು ವಸ್ತುಗಳು ಪತ್ತೆ ಆಗ್ತವೆ. ಆನಂತರ ಈ ಒಂದು ರಸ್ತೆಯಲ್ಲಿ Dharmasthala ಕ್ಕೆ ಹೋಗಬೇಕಾದಂತಹ ಪಾದಯಾತ್ರೆಗಳು ಶಿವರಾತ್ರಿ ಪ್ರಯುಕ್ತ ಇಲ್ಲಿ ಪಾದಯಾತ್ರೆಗಳು ಹೋಗ್ತಾರೆ. ಸೊ ಅವರಿಗೆ ಇಲ್ಲೊಂದು ಆಧಾರ್ ಕಾರ್ಡ್ ಸಿಗುತ್ತೆ. ಸಿಕ್ಕಿ ಆನಂತರ ಅದರಲ್ಲಿದ್ದಂಥ ನಂಬರ್ಗೆ ಕಾಲ್ ಮಾಡಿದ ನಂತರ ಆಕೆಯ ಮನೆಯವರು ಈ ಒಂದು ಸ್ಪಾಟ್ಗೆ ಬಂದು ಹುಡುಕಾಟವನ್ನು ನಡೆಸಿದಾಗ ಆಗಲೇ ಹೇಳ್ದಂಗೆ ಆಕೆಯ ಬಟ್ಟೆಗಳು, ಒಳ ಉಡುಪುಗಳು ಮತ್ತು ಏನು ಬಟ್ಟೆಯನ್ನು ಧರಿಸಿದ್ರು ಆ ಒಂದು ಬಟ್ಟೆ ಆ್ಯಂಡ್ ಅದರ ಜೊತೆಗೆ ಒಂದು ವ್ಯಾನಿಟಿ ಬ್ಯಾಗು ಮತ್ತು ಇನ್ನಿತರ ವಸ್ತುಗಳು ಪತ್ತೆ ಆಗುತ್ತೆ ವೀಕ್ಷಕರೇ. ಸೊ ಆನಂತರ ಮಿಸ್ಸಿಂಗ್ ಕಂಪ್ಲೇಂಟು ಕುಣಿಗಲ್ ಸ್ಟೇಷನಲ್ಲೂ ಕೂಡ ಲಾಡ್ಜ್ ಆಗಿರುತ್ತಂತೆ. ಅದರ ನಂತರ ಇಲ್ಲಿಯ ಬೇಲೂರಿನ ಪೊಲೀಸ್ ಸ್ಟೇಷನಲ್ಲೂ ಕೂಡ ಕಂಪ್ಲೇಂಟ್ ಲಾಡ್ಜ್ ಆಗುತ್ತೆ. ಪೊಲೀಸವರು ಕೂಡ ತನಿಖೆಯನ್ನು ಆರಂಭಿಸ್ತಾರೆ. ಸೊ ಇಲ್ಲಿ ಮನೆಯವರು ಆ್ಯಂಡ್ ಊರಿನವರು ಒಂದು ಶಂಕೆಯನ್ನು ವ್ಯಕ್ತಪಡಿಸ್ತಾರೆ. ಏನು ಅಂದರೆ, ಆಕೆಯ ಬಟ್ಟೆಗಳು ಈ ಕೆರೆಯ ಸುತ್ತಮುತ್ತಲೇ ಬಿದ್ದಿದ್ದರಿಂದ ಯಾರೋ ಆಕೆಯನ್ನು ಅತ್ಯಾಚಾರವನ್ನು ಮಾಡಿ ಅನಂತರ ಕೆರೆಗೆ ಎಸ್ತಿರ್ಬೋದು ಅನ್ನುವಂಥ ಒಂದು ಆರೋಪವನ್ನು ವ್ಯಕ್ತಪಡಿಸ್ತಾರೆ. ಸೊ ಅಗ್ನಿಶಾಮಕ ದಳದವರು ಬಂದು ಕೆರೆಯಲ್ಲಿ ಹುಡುಕಾಟವನ್ನು ನಡೆಸ್ತಾರೆ. ಬಟ್ ನೀರಿನೊಳಗಡೆ ಮುಳುಗಿ ನೋಡಬೇಕಾಗಿದ್ದರಿಂದ ಉಡುಪಿ ಈಶ್ವರ ಮಲ್ಪೆ ಮತ್ತು ತಂಡ ನಿನ್ನೆ ರಾತ್ರಿ ಆಗಮನಿಸಿ ಇಲ್ಲಿ ಹುಡುಕಾಟವನ್ನು ನಡೆಸ್ತಾರೆ. ಅವ್ರಿಗೂ ಕೂಡ ಏನೂ ಸಿಗೋದಿಲ್ಲ ವೀಕ್ಷಕರೇ. ಬಟ್ ಅಲ್ಲಿ ಈಶ್ವರ್ ಮಲ್ಪೆ ಅವರು ಆಗಲೇ ಒಂದು ಕ್ಲೂವನ್ನು ಕೊಡ್ತಾರೆ. ಏನು ಅಂದರೆ, ಇಲ್ಲಿ ಬೇರೆ ಏನೋ ಆಗಿದೆ, ಅದನ್ನು ನಾವು ಈಗ ಓಪನ್ ಆಗಿ ಹೇಳೋದಕ್ಕೆ ಆಗೋದಿಲ್ಲ, ಬಟ್ ಹುಡುಗಿ ಬದುಕಿರುವಂಥ ಒಂದು ಚಾನ್ಸಸ್ ಇದೆ ಅಂತ. ಎಸ್ ವೀಕ್ಷಕರೇ, ಅದು ನಿಜ ಆಗಿದೆ ಅಂತಲೇ ಹೇಳ್ಬೋದು. ಈಶ್ವರ್ ಮಲ್ಪೆ ಅವರ ಎಕ್ಸ್ಪೀರಿಯನ್ಸ್ ಮುಂದೆ ಈ ಕಿರಾತಕಿಯ ಖತರ್ನಾಕ್ ಪ್ಲಾನ್ ಫೇಲ್ ಅಂತಲೇ ಹೇಳ್ಬೋದು ವೀಕ್ಷಕರೇ. ಆನಂತರ ನಿನ್ನೆ ಪೊಲೀಸ್ನವರು ಆಕೆಯನ್ನು ಕುಣಿಗಲ್ನ ಒಂದು ಲಾಡ್ಜ್ನಲ್ಲಿ ಒಬ್ಬ ಬಿಹಾರಿ ಮೂಲದ ವ್ಯಕ್ತಿಯ ಜೊತೆಗೆ ಪತ್ತೆಯನ್ನು ಹಚ್ಚಿ ರಾತ್ರಿನೇ ಕರ್ಕೊಂಡು ಬಂದಿರುವಂಥದ್ದು. ಈಗ ಸದ್ಯಕ್ಕೆ ನಮ್ಮ ಜೊತೆಗೆ ಈಶ್ವರ್ ಮಲ್ಪೆ ಅವರಿದ್ದಾರೆ. ಕಳಸದಲ್ಲಿ 2 ಮಿಸ್ಸಿಂಗ್ ಕೇಸು, ಬೆಂಗಳೂರಿನಲ್ಲಿ ಒಂದು ಕೇಸು, ಮಂಡ್ಯದಲ್ಲಿ ಒಂದು ಕೇಸು. ನಿಮ್ಮ ಗಾಡಿ ಆಕ್ಸಿಡೆಂಟ್ ಆದ್ರೂ ಎದ್ನೋ ಬಿದ್ನೋ ಅಂತ ಬಂದ್ರಿ. ಬಟ್ ನೆನ್ನೆಲೆ ಒಂದು ಕ್ಲೂವನ್ನು ಕೊಟ್ರಿ, ಇಲ್ಲಿ ಬೇರೆ ಏನೋ ಆಗಿದೆ, ಬಟ್ ಹೇಳೋದಕ್ಕೆ ಆಗೋದಿಲ್ಲ, ಆಕೆ ಬದುಕಿರುವಂಥ ಒಂದು ಚಾನ್ಸಸ್ ಇದೆ ಅಂತ. ಈಗ ನಿನ್ನೆ ಸುದ್ದಿ ಬಂದಿದೆ ರಾತ್ರಿ, ಆಕೆ ಕುಣಿಗಲ್ನ ಒಂದು ಲಾಡ್ಜ್ನಲ್ಲಿ ಪತ್ತೆ ಆಗಿದ್ದಾಳೆ ಒಬ್ಬ ಬಿಹಾರಿ ಮೂಲದ ವ್ಯಕ್ತಿಯೊಟ್ಟಿಗೆ ಅಂತ.
ಸ್ನೇಹಿತರೆ, ನಮಗೆ ನಿನ್ನೆ ಏನಂತ ಗೊತ್ತಿಲ್ಲ, ಒಂದೇ ದಿನ 5 ಕಡೆಯಿಂದ ಕಾಲ್ ಬಂದಿದೆ. 5 ಕಡೆ ನೀರು ಬಿದ್ದದಂತೇಳಿ. ಒಂದು ಮಂಡ್ಯದಿಂದ, 2 ತಲಘಟ್ಟಪುರ, ನಮ್ಮ ಬೆಂಗಳೂರು ತಲಘಟ್ಟಪುರ, ಆಮೇಲೆ ಕನಕಪುರದ ಹತ್ರ ಒಂದು, 2, ಒಟ್ಟಿಗೆ 3 ಆಯ್ತಲ್ಲ. 3 ಆದಮೇಲೆ ನಮಗೆ 4ನೇ ಕರೆ ಬಂದದ್ದು ನಮ್ಮ ಬೇಲೂರಿನ ಇದು ಬಾಳೆ ಕಲ್ಗಟ್ಟಿ ಎಂಬ ಒಂದು ಕೆರೆಯಲ್ಲಿ. 4ನೇದು, 5ನೇದು ನಮ್ಮ ಬಾಳೆ ಒಲೆಯಲ್ಲಿ ಇಬ್ಬರು ಹುಡುಗರು ನೀರು ಬಿದ್ದದ್ದು. ನಾವು ಎಲ್ಲಿ ಹೋಗೋದಂತ ಗೊತ್ತಿಲ್ಲ. ಆದರೂ ಸಹ ನಮ್ಮ ನಮ್ಮ ಆಕ್ಸಿಜನ್ ಸಿಲಿಂಡರ್ ಎಲ್ಲ ತಗೊಂಡು ನಾವು ಬರುವಾಗ ಮಣಿಪಾಲ್ ಹತ್ರ ನಮ್ಮ ಗಾಡಿಗೆ ನಿಂತ ಗಾಡಿಗೆ ಒಬ್ಬರು ಬಂದು ಡಿಕ್ಕಿ ಹೊಡೆದ್ರು. ಆದರೆ ನಾನು ಬೇಜಾರು ಮಾಡ್ಕೊಳ್ಳಿಲ್ಲ, ಯಾಕೆಂದರೆ ದಾವಣಗೆರೆಯವರು ಬಂದು ಹಿಂದ್ಗಡೆ ಹೊಡೆದ್ರು, ಪರವಾಗಿಲ್ಲ ಅಂತ ಆ ಶಿಫ್ಟ್ ನಾವು ಮತ್ತೆ ನಮ್ಮ ಆಂಬುಲೆನ್ಸ್ಗೆ ನಾವು ಶಿಫ್ಟ್ ಮಾಡಿ ಮತ್ತೆ ಆ ಸಾಮಾನು ತಗೊಂಡು ಆ ಆಕ್ಸಿಜನ್ ತಗೊಂಡು ರಾತ್ರಿ ಸಮಯ ಇಲ್ಲಿ ನಮ್ಮ ಬೇಲೂರಿನ ಕಲಘಟ್ಟಪುರಕ್ಕೆ ಬಂದಿದ್ದೇವೆ. ಯಾಕೆಂದರೆ ಒಂದು ಅಲ್ಲಿ ಮಹಿಳೆ ಒಬ್ಬರು ಮಿಸ್ಸಿಂಗ್ ಆಗಿದ್ದರು. ಆ ಮಹಿಳೆ ಇಲ್ಲಿ ಏನಂದರೆ ಅವಳ ಒಂದು ಏನೋ ಒಂದು ಮಿಸ್ಸಿಂಗ್ ಅಂದರೆ ಅಲ್ಲ ಆ ಹೆಣ್ಮಗಳ ಒಂದು ಒಳ ಉಡುಪಾಗಿರ್ಬೋದು, ಅದಲ್ಲದೆ ಬಟ್ಟೆ ಬರೆ ಆಗಿರ್ಬೋದು, ಬ್ಯಾಗ್ ಆಗಿರ್ಬೋದು, ಅದಲ್ಲದೆ ನಮ್ಮ ಆಧಾರ್ ಕಾರ್ಡ್ ಎಲ್ಲ ಅಲ್ಲಲ್ಲೇ ಸಿಕ್ಕಿದೆ. ಅದರಿಂದ ಅವರೆಲ್ಲ ಇಲ್ಲಿ ಯಾರೋ ಒಂದು ಏನೋ ಮಾಡಿಕೊಂಡು ಅಮ್ಮ ಹೆಣ್ಮಗಳನ್ನು ನೀರಿಗೆ ಹಾಕಿರ್ಬೋದು ಅಂತ ಸಂಶಯದಿಂದ ನಮ್ಮ ಕರೆಸಿದ್ರು. ಆದರೆ ಬಂದು ನೋಡುವಾಗ ರಾತ್ರಿ 9ರಿಂದ 10 ಗಂಟೆ ಆಯಿತು. ಆದರೆ ಸಹ ನಾನು ರಾತ್ರಿ 10 ಗಂಟೆಗೆ ಈ ನೀರು ನೋಡುವಾಗ ಬೇಜಾರಾಗ್ತದೆ. ಯಾಕೆಂದರೆ ಆ ನೀರಲ್ಲಿ ಮುಳುಗಲಿಕ್ಕೆ ಅಂದರೆ ಅಷ್ಟು ಅಲ್ಲಿನ ವಸ್ತುಗಳು, ಕೊಳೆತ ನೀರುಗಳು, ವಾಸನೆ ಆ ಥರ ಇದೆ. ಆದರೂ ಸಹ ನಾನು ರಾತ್ರಿ 10 ಗಂಟೆಗೆ ಗೊತ್ತಿಗೂ ಪರಿ ಇಲ್ಲದ ಊರಿನಲ್ಲಿ ಬಂದು ನಾನು ಮುಳುಗಿದ್ದೇನೆ. ಮುಳುಗಿ ಸುಮಾರು 1 ಗಂಟೆ ಹುಡುಕಾಡಿದರೂ ಸಹ ಆ ಹೆಣ್ಮಗಳ ದೇಹ ಪತ್ತೆ ಆಗಿಲ್ಲ. ಯಾಕೆಂದರೆ ನನಗೆ ಅಂದಾಜಾಯಿತು, ಯಾಕೆಂದರೆ ಯಾರು ಸಹ ಏನಾದರೂ ಒಂದು ಆ ಹೆಣ್ಮಗಳನ್ನು ಏನಾದರೂ ಮಾಡಿ ನೀರಿಗೆ ಹಾಕಿದರೆ ಸಹ ಒಂದು 10 ಅಡಿ ದೂರದಲ್ಲಿ ಇರ್ತದೆ, ಯಾಕೆಂದರೆ ಎತ್ತಿ ಹಾಕಲಿಕ್ಕೆ. ಅದೇ ರೀತಿ ನಾವು ಎತ್ತಿ ಆ ಜಾಗದಲ್ಲಿ ಹುಡುಕುವಾಗ ನಮಗೆ ಆ ದೇಹ ಪತ್ತೆ ಆಗಿಲ್ಲ. ನಮಗೆ ಸಂಶಯ ಬಂತು, ಯಾಕೆಂದರೆ ಆ ಜಾಗದಲ್ಲಿ ಇದೊಂದು ಪ್ರೀ ಪ್ಲ್ಯಾನ್ ಮಾಡಿರೋ ಥರ ನನಗೆ ಅನಿಸಿತು. ಯಾಕೆಂದರೆ ತುಂಬ ಕೇಸ್ಗಳಿಗೆ ನಾನು ಹೋಗಿದ್ದೀನಿ. ಯಾಕೆಂದರೆ ಇಂಥ ಕೇಸ್ಗಳು ಇದು ಆ ಥರನ ಆಗಿರ್ಬೋದು ಅಂತ ನಾವು ಇಲ್ಲಿನ ಪೊಲೀಸ್ ಸಿಬ್ಬಂದಿ ಆದ DSP sir ಹತ್ರ ಮಾತಾಡುವಾಗ ಅವ್ರ ಹತ್ರ ಹೇಳಿದ್ದೀನಿ, ಇದೇನೋ ಪ್ರೀ ಪ್ಲ್ಯಾನ್ ಮಾಡಿರ್ಬೇಕು. ಯಾಕೆಂದರೆ ಕೆಲವು ಸಿನಿಮಾದೆಲ್ಲ ನೋಡ್ತಾರೆ, ದೃಶ್ಯ ಸಿನಿಮಾದಲ್ಲಿ ಥರ ಸಿನಿಮಾ ಥರ ನೋಡಿ ಆ್ಯಕ್ಟಿಂಗ್ ಮಾಡಿ ಹೆಣ್ಮಕ್ಳು ಇಲ್ಲಿಂದ ಒಂದು ವಸ್ತುಗಳನ್ನ ಅಲ್ಲಲ್ಲಿ ಹಾಕಿ ಓಡೋಗೋ ಸಂಭವ ತುಂಬ ಸಿಕ್ಕಿದೆ. ಯಾಕೆಂದರೆ ನಮಗೆ ಇದೇ ಒಂದು ಹೋದ ವರ್ಷದ ಹಿಂದೆ ನಮ್ಮ ಮಲ್ಪೆಯ ಒಂದು ಸೇತುವೆ ಹತ್ರ ಒಬ್ಬರು ಒಂದು ಸತ್ತೋಗಿದ್ದ ಥರ ಒಂದು ಮೃತಪಟ್ಟಿದ್ದ ಥರ ಒಂದು ಆ್ಯಕ್ಟಿಂಗ್ ಮಾಡಿದ್ದಾರೆ. ಏನಂದರೆ ಆ ಸೇತುವೆ ಹತ್ರ ಬೈಕ್ ತಗೊಂಡು ಬಂದು ಜಜ್ಜಿ ಅಲ್ಲಿ ಆ ಜಜ್ಜಿ ಆಮೇಲೆ ಅವ್ರು ನೀರಿಗೆ ಬಿದ್ದ ಥರ ಮಾಡಿದ್ದಾರೆ. ಅಲ್ಲಿ ಹುಡುಕಾಡಿದಾಗ ಏನು ಸಿಕ್ಕಿಲ್ಲ. ಆದರೆ ಆ ಮೇಲ್ಗಡೆ ನಮಗೆ ಆ ರಕ್ತದ ಕಲೆ ತುಂಬ ಇತ್ತು. ಅದು ನೋಡುವಾಗ 2 kg ಕೋಳಿ ತಂದು ಕಟ್ ಮಾಡಿ ಈ ಥರ ಮಾಡಿದ್ದಾರೆ, ಮೈಂಡ್ ಡೈವರ್ಟ್ ಮಾಡಲಿಕ್ಕೋಸ್ಕರ ಪೊಲೀಸ್ ಬಂದು ಪೊಲೀಸ್ನವ್ರದ್ದು ಅಥವಾ ನಮ್ಮದೆಲ್ಲ. ಅದೇ ಥರ ಇಲ್ಲಿ ಸಹ ಹಾಗೆ ಮಾಡಿದ್ದಾರೆ ಅಂತ ನನಗೆ ಸಂಶಯ ಆಯಿತು. ಯಾಕೆಂದರೆ ಹೆಣ್ಮಕ್ಳು ಕೆಲವು ಆ ಸೇತುವೆ ಅಡಿಯಲ್ಲಿ ಒಂದು ಬೈಕ್ ಅಥವಾ ಏನಾದರೂ ಇಟ್ಟು ಮತ್ತು ಎಲ್ಲಾದರೂ ಸಿಗುವ ಸಂದರ್ಭ ಸಿಕ್ಕಿದೆ. ಯಾಕೆಂದರೆ ಕುಂದಾಪುರದಲ್ಲಿ ಸಹ ಆ ಥರ ಆಗಿದೆ ಒಂದು ಭಾಗ, ಒಂದು ಹೆಣ್ಮಕ್ಳದ್ದು ಸೇತುವೆ ಹತ್ರ. ಅದೇ ರೀತಿ ಇದು ಸಹ ಅದೇ ಥರ ಆಗಿರಬೇಕು, ಮೈಂಡ್ ಡೈವರ್ಟ್ ಮಾಡಿರಬೇಕು ನಮ್ಮದು. ಅದಕ್ಕೆ ನನಗೆ ಸುಮಾರು ಒಂದು 200 ಮೀಟ್ರ್ ರಾತ್ರಿ ಹುಡುಕಾಡಿದ್ದೀನಿ. ಆವಾಗ ಡೌಟ್ ಆಯಿತು, ಇದು ಖಂಡಿತವಾಗಿ ಇಲ್ಲಿ ದೇಹ ಇಲ್ಲ, ಈ ಥರ ಏನೋ ಪ್ರೀ ಪ್ಲ್ಯಾನ್ ಮಾಡಿರ್ಬೇಕಂತ ಖಂಡಿತ. ಮತ್ತೆ ನಮಗೆ ನ್ಯೂಸ್ ಬಂತು. ಬಂದು ಬೆಳಗ್ಗೆ ನೋಡುವಾಗ ಅವಳು ನಮ್ಮ ಕುಣಿಗಲ್ನ ಒಂದು ಲಾಡ್ಜಿನಲ್ಲಿ ಬಿಹಾರ್ನ ಹುಡುಗನೊಟ್ಟಿಗೆ ಇದ್ಲು. ತುಂಬ ಬೇಜಾರಾಗ್ತದೆ. ಯಾಕೆಂದರೆ ಇದು ಈ ಥರ ಮಾಡಿದರೆ ನಮಗೆ ನಾವು ಎದ್ದೋ ಬಿದ್ದಂತ ಓಡಿ ಬಂದು ಇಲ್ಲಿ ಅವಳ ದೇಹ ಹುಡುಕಾಡಲಿಕ್ಕೆ ಅಂತ ಬರ್ತದೆ. ಯಾಕೆಂದರೆ ಒಂದು ಹೆಣ್ಮಗಳಿಗೆ ರಕ್ಷಣೆ ಆಗಬೇಕು, ಮತ್ತು ಯಾವ ಹೆಣ್ಮಗಳು ಸಹ ರಾತ್ರಿ ಓಡಾಡುವಾಗ ಇಂಥ ಕಿಡ್ನಾಪ್ ಆಗಿ ಈ ಥರ ಆಗಬಾರ್ದಂತ. ಯಾಕೆಂದರೆ ನಮಗೆ ನಾಳೆ ಇದೇ ಥರ ಮಿಸ್ಗ್ರೇಹೆಡ್ ಆಗ್ತದೆ.
ಏನಂದರೆ ಯಾರಾದರೂ ಈ ಥರ ಮಾಡಿ ಅವಳನ್ನು ಕೊಂದು ಇಂಥ ನೀರಿಗೆ ಹಾಕಿದರೆ ಹೆಣ್ಮಕ್ಳನ್ನು ನಾಳೆ ನಾವು ಯಾವ ರೀತಿ ಬರಲಿ? ಈ ಹೆಣ್ಮಗಳಿಂದ ನಮಗೆ ತುಂಬ ತೊಂದರೆ ಆಗ್ತದೆ. ಇದೇ ರೀತಿ ತುಂಬ ಜನ ಈ ಥರ ಮಾಡ್ತಾರೆ ಮಿಸ್ಬಿಹೇವ್. ಯಾಕೆಂದ್ರೆ ದಯವಿಟ್ಟು ನಾನು ಇಲ್ಲ ನಮ್ಮ ಪ್ರತಿಯೊಬ್ಬರಿಗೂ ಸಹ ಹೇಳ್ದಿಷ್ಟೇ, ನಾವು ನೋಡಿ ರಾತ್ರಿ ಆಗಲ್ಲ ನಮ್ಮ ಜೀವದ ಹಂಗು ಬಿಟ್ಟು ಈ ನೀರಲ್ಲಿ ಮುಳುಗ್ತೇವೆ. ಈ ನೀರಲ್ಲಿ ಆ ಗ್ಲಾಸ್ ಚೂರು ಕೆಸರು ಅದು ನೋಡಲಿಕ್ಕಾಗಲ್ಲ, ಆ ಥರ ಇದೆ ಅದರಲ್ಲಿ. ಯಾಕಂದ್ರೆ ಆ ಹೆಣ್ಮಗಳನ್ನ ಒಂದು ದೇಹ ಸಿಗಲಿ ಅಂತ ನಾನು ಮತ್ತೆ ಸಹ ನಿನ್ನೆ ಹೇಳಿದ್ದೇನೆ, ಆ ಹೆಣ್ಮಗಳು ಎಲ್ಲಾದರೂ ಬದುಕಿ ಬರಲಿ ಅಂತ ಹೇಳಿದ್ದೀನಿ. ಯಾಕೆಂದರೆ ನನಗೆ ನೋಡುವಾಗ ಅಂದಾಜಾಯಿತು, ಇದು ಖಂಡಿತವಾಗಿ ಹೆಣ್ಮಗಳು ನೀರಿಗೆ ಬಿದ್ದಲಿಕ್ಕೆ ಚಾನ್ಸೇ ಇಲ್ಲ ಅಂತ. ಯಾಕೆಂದ್ರೆ ನನ್ನ ಒಂದು ತುಂಬ ಇಷ್ಟೊಂದು 20 ವರ್ಷ ಸರ್ವೀಸಲ್ಲಿ ಸಹ ಈ ನೀರಲ್ಲಿ ಬಿದ್ದವರ ದೇಹಗಳು ಹುಡುಕುವಾಗ ಈ ರೀತಿ ಸಿಗೋದಿಲ್ಲ. ಯಾಕೆಂದರೆ ಅಲ್ಲಿ ಯಾವ ಕ್ರೂಗಳು ಸಹ ಒಂದು ಆಧಾರ್ ಕಾರ್ಡ್ ಆಗಿರ್ಬೋದು ಅಥವಾ ಅವಳ ಒಳ ಉಡುಪು ಆಗಿರ್ಬೋದು, ಬಟ್ಟೆ ಆಗಿರ್ಬೋದು, ಅದೆಲ್ಲ ಬ್ಯಾಗ್ ಅದು ಒಂದೊಂದು ಕಡೆ ಹಾಕಿದ್ದಾರೆ, ಒಂದೊಂದು ಕಿಲೋಮೀಟ್ರಲ್ಲಿ ಲೊಕೇಶನ್ 3 ಕಿಲೋಮೀಟ್ರ್ ದೂರದಲ್ಲಿ ಟ್ರೆಸ್ ಇದಾಗಿದೆ, CDR ಮುಖಾಂತರ ಗೊತ್ತಾಗಿದೆ. ಅದರಿಂದ ನನಗೆ ಸಹ ಡೌಟ್ ಬಂತು, ಇದೇನೋ ಒಂದು ಮಿಸ್ಗ್ರೇಡ್ ಆಗಿದೆ, ಅವಳು ಎಲ್ಲೋ ಓಡೋಗಿರ್ಬೇಕಂತ ನಮ್ಮ ಪೊಲೀಸ್ ಸಿಬ್ಬಂದಿಯವ್ರಿಗೆ ಸಹ ಮೇಲೆ ಬಂದು ನಾನು ಮಾತಾಡಿದ್ದೀನಿ. ಅದಕ್ಕೆ ಸಹ ಅವ್ರು ನೋಡುವ ಅಂತ ಹೇಳಿ ಮತ್ತೆ ಬೆಳಿಗ್ಗೆ ನನಗೆ ಕರೆ ಬಂತು. ಅವಳೊಂದು ಕುಣಿಗಲ್ ಕೆರೆ, ಕುಣಿಗಲ್ನ ಒಂದು ಲಾಡ್ಜಲ್ಲಿ ಬಿಹಾರ್ನ ವ್ಯಕ್ತಿಯೊಟ್ಟಿಗೆ ಪತ್ತೆಯಾಗಿದ್ದಾಳೆ. ದಯವಿಟ್ಟು ನಾನು ಎಲ್ಲ ನನ್ನ ಕರ್ನಾಟಕದ ಎಲ್ಲ ಅಭಿಮಾನಿ ದೇವರುಗಳಿಗೆ ಹೇಳಿದಿಷ್ಟೇ, ದಯವಿಟ್ಟು ಯಾರು ಸಹ ಇಂಥ ಒಂದು ತಪ್ಪು ಮಾಡಬೇಡಿ. ಯಾಕೆಂದರೆ ಮನೆಯವರು ಸಹ ತುಂಬ ಕಷ್ಟದಲ್ಲಿರ್ತಾರೆ. ಯಾಕೆ ನಿಮ್ಮನ್ನು ಎಲ್ಲಿ ಹೋಗಿದೆ ಏನಂತ ಅವ್ರಿಗೆ ಸಹ ಗೊತ್ತಿರೋದಿಲ್ಲ. ತಂದೆ ತಾಯಿ ಆಗಲಿ, ನಿಮ್ಮ ಮಕ್ಕಳಾಗಲಿ, ಗಂಡ ಆಗಲಿ ತುಂಬ ನಿಮ್ಮನ್ನು ಕಾಣ್ತಾರೆ. ಯಾಕೆಂದರೆ ಅವರು ಸಹ ದುಃಖದಲ್ಲಿರ್ತಾರೆ. ಯಾಕೆಂದರೆ ನಮ್ಮ ಹೆಣ್ಮಕ್ಳಿಗೆ ಏನೋ ಆಗಿದೆ ಅಂತೇಳಿ ರಾತ್ರಿಡೀ ಇಲ್ಲಿ ಬಂದು ಕಾದಿದ್ದಾರೆ, ಯಾಕೆ ನಮ್ಮ ಕಾರ್ಯಾಚರಣೆಗೋಸ್ಕರ ಏನಾದ್ರು ಸಿಗಲಿ ಅಂತ. ಅದರಿಂದ ಈ ತಪ್ಪನ್ನು ಯಾರು ಸಹ ಮಾಡಬೇಡಿ. ಯಾಕೆಂದ್ರೆ ನೋಡಿ, ನಾನು ಎಷ್ಟು ಕಷ್ಟ ಮಾಡ್ತಾರೆ ನಮ್ಮ ಟೀಮ್ ಕರ್ಕೊಂಡು ಬಂದು ಈ ರಾತ್ರಿಯೆಲ್ಲ ಹುಡುಕಾಡೋದು ಯಾಕೆ? ನಿನ್ನೆ ಈಗ ಸಹ ನಮ್ಮ ಕಳಸದ ಹತ್ರ ಒಂದು ಅಲ್ಲಿ ಇಬ್ಬರು ಹುಡುಗರು ನೀರು ಬಿದ್ದ ಅಲ್ಲಿ ಹೋಗಬೇಕು. ಇದರಿಂದ ಆ ಜೀವಗಳನ್ನಾದರೂ ತೆಗೆದು ಆ ದೇಹಗಳಿಗೆ ಮುಕ್ತಿ ಆಗ್ತಿತ್ತು. ಸುಮ್ಮನೆ ಇಲ್ಲಿ ಟೈಮ್ ಎಷ್ಟಾಯಿತು. ದಯವಿಟ್ಟು ಎಲ್ಲರೂ ಕೈ ಮುಗಿದು ಕೇಳ್ತೇನೆ, ನಿಮಗೆ ಏನಾದರೂ ಇಂಥ ಹುಚ್ಚಿದ್ರೆ ದಯವಿಟ್ಟು ನಿಮ್ಮ ಮನೆಯಲ್ಲಿ ಪತ್ರನ ಅಥವಾ ಮನೆಯಲ್ಲಿ ತಿಳಿಸಿ ಹೋಗಿ. ಯಾಕೆಂದರೆ ನಾವೆಲ್ಲ ಹುಡುಕಾಡೋದು, ನಿಮ್ಮ ಮನೆಯವರು ಹುಡುಕಾಡೋದು, ನಿಮ್ಮ ಮಕ್ಕಳು ಅಳುವುದು, ಇದೆಲ್ಲ ಕಮ್ಮಿ ಆಗ್ತದೆ. ದಯವಿಟ್ಟು ನಿಮ್ಮ ಮನೆಯವ್ರಿಗೆ ತಿಳಿಸಿ ನೀವು ಹೋಗಿ, ಇದರಿಂದ ಏನೂ ತೊಂದರೆ ಇಲ್ಲ. ಯಾಕಂದರೆ ನಿಮ್ಮ ಹುಡುಕುವ ಪರಿಯೇ ಇರುವುದಿಲ್ಲ. ಎಷ್ಟು ಜನ ತೊಂದರೆ ಪಡ್ತಾರೆ, ಇಲ್ಲ ಪೊಲೀಸ್ ಸಿಬ್ಬಂದಿಗಳು, ಸ್ಥಳೀಯರು, ನಾವು ಎಲ್ಲರೂ ಸಹ ತೊಂದರೆ ಪಡ್ತೇವೆ. ದಯವಿಟ್ಟು ಇಂಥ ಕೆಲಸವನ್ನು ದಯವಿಟ್ಟು ಯಾರು ಸಹ ಮಾಡಬೇಡಿ ಇಂಥದ್ದು. ಯಾಕೆಂದರೆ ಯಾರಾದರೂ ಸಹ ಇನ್ನೊಂದು ಸಲ ಎಂತಾದರೂ ಯಾರಾದರೂ ಬಂದು ರೇಪ್ ಮಾಡಿ ಅಥವಾ ಏನಾದರೂ ಮಾಡಿ ನೀರಿಗೆ ಹಾಕಿದ್ರು ಸಹ ನಾವು ನಂಬಲಿಕ್ಕೆ ಹೋಗುದಿಲ್ಲ. ಯಾಕಂದರೆ ಇದು ಇದ್ದದ್ದೇ ಅಂತ ಹೇಳಿ. ಆದರೆ ಸಹ ನಾವು ಮಾನವೀಯತೆಯಿಂದ ಮಾಡ್ತಾ ಇದ್ದೇವೆ. ಬಂಧುಗಳೇ, ದಯವಿಟ್ಟು ತಪ್ಪು ಮಾಡಬೇಡಿ ಅಂತ ಎಲ್ರಿಗೂ ನಾನು ಕೈ ಮುಗಿದು ಕೇಳ್ತಾ ಇದ್ದೀನಿ.